ನಮಸ್ಕಾರ, mayura tvಗೆ ಸ್ವಾಗತ. ವಿಷಯ ವಿನೂತನ, ವಿಶ್ಲೇಷಣೆ ವಿಭಿನ್ನ, ಸುದ್ದಿಯ ಒಳನೋಟ, ಇದು suddi vishesha. ನಾನು ನಿಶ್ಚಿತಾ ಕೆಂಪೇಗೌಡ. ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರು ಸ್ವಾವಲಂಬಿಗಳಾಗಿ ಪುರುಷನಿಗೆ ಸರಿ ಸಮಾನವಾಗಿ ಹಾಗೆ ಅದಕ್ಕಿಂತ ಮುಂಚೂಣಿಯಲ್ಲಿ ಸಾಕ್ತಾ ಇರೋದು ಒಂದು ರೀತಿ ಹೆಮ್ಮೆಯ ವಿಚಾರವೇ ಸರಿ. ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಕ್ರೀಡೆ ಆಗಿರ್ಬೋದು, ವಿಜ್ಞಾನ ಆಗಿರ್ಬೋದು, ಅಂತರಿಕ್ಷಯಾನ ಆಗಿರ್ಬೋದು, ವೈದ್ಯಕೀಯ ಕ್ಷೇತ್ರ ಆಗಿರ್ಬೋದು, ಹೀಗೆ ಇನ್ನು ಹತ್ತು ಹಲವು ಕ್ಷೇತ್ರಗಳಲ್ಲಿ ಸಾಧನೆಗಳ ಮೇರು ಪರ್ವತದಲ್ಲಿ ನಮ್ಮ ಮಹಿಳಾ ಮಣಿಗಳು ಸಾಧನೆಯನ್ನ ಮಾಡ್ತಾ ಇರೋದು ತುಂಬಾ ವಿಶೇಷವಾದಂತ ಸಂಗತಿ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಮುಖ್ಯವಾಗಿ ನಮ್ಮ ಸಾಲುಮರದ ತಿಮ್ಮಕ್ಕ ಪ್ರಕೃತಿ ಮಾತೆ ದೇಶ ವಿದೇಶಗಳಲ್ಲಿ ಅವರ ಸಾಧನೆ ಮನೆ ಮಾತಾಗಿದೆ. ನಮ್ಮ ದೇಶದ ಕಲ್ಪನಾ ಚಾವ್ಲಾ ಗಗನಯಾತ್ರಿಯಾಗಿ, ಜಗ್ಗುಬಾಯ್ ಹಾನಗಲ್ ಪ್ರಥಮ ಮಹಿಳಾ ಜ್ಞಾನಪೀಠ ಪ್ರಶಸ್ತಿ ಪಡೆದ ಮಹಾದೇವಿ ತಾಯಿ, ಪ್ರಥಮ ಮಹಿಳಾ ವೈದ್ಯೆ ಇಂದಿರಾ ಹಿರೇಮಠ್, ಉದ್ಯಮ ಕ್ಷೇತ್ರದಲ್ಲಿ ಸುಧಾಮೂರ್ತಿ, ಹೀಗೆ ಇನ್ನೂ ಮುಂತಾದವರು ಹತ್ತು ಹಲವು ಕ್ಷೇತ್ರಗಳಲ್ಲಿ ಸಾಧನೆಯ ಶಿಖರವನ್ನೇ ಏರಿದ್ದಾರೆ. ಮಾರ್ಚ್ 8ನೇ ತಾರೀಕು ವಿಶ್ವ ಮಹಿಳಾ ದಿನಾಚರಣೆಯ ಅಂಗವಾಗಿ ಅವರೆಲ್ಲರನ್ನು ಕೂಡ ನಾವು ಸ್ಮರಿಸಿದ್ದೀವಿ. ಇನ್ನೊಂದು ವಿಶೇಷ ಏನಂದ್ರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಜಿಲ್ಲೆಗಳಲ್ಲಿ ಜಿಲ್ಲಾ ಅಧಿಕಾರಿಗಳಾಗಿ ಸೇವೆಯನ್ನ ಸಲ್ಲಿಸ್ತಾ ಇರುವಂತ ಸುಮಾರು 10 ಮಂದಿ ನಮ್ಮ ಹೆಂಗಳಿಯರಿದ್ದಾರೆ. ಹೌದು ವೀಕ್ಷಕರೇ, ಭಾರತದ ಆಡಳಿತಾತ್ಮಕ ಪರೀಕ್ಷೆ IAS ಪರೀಕ್ಷೆಯನ್ನು ಬರೆದು ನಮ್ಮ ರಾಜ್ಯದಲ್ಲಿ 11 ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳಾಗಿ ಸೇವೆಯನ್ನ ಸಲ್ಲಿಸ್ತಾ ಇರುವಂತ ಕೆಚ್ಚೆದೆಯ ಧೀಮಂತ ನಮ್ಮ ಜಿಲ್ಲಾಧಿಕಾರಿಗಳು ಯಾವ ಜಿಲ್ಲೆಯಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ, ಅವರು ಯಾರು, ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ಚಿಕ್ಕಮಗಳೂರು ಜಿಲ್ಲೆಯ DC ಆಗಿ ಮೀನಾ ನಾಗರಾಜ್ ಅವರು 1.5 ವರ್ಷದಿಂದ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಈ ಹಿಂದೆ IT BT ಇಲಾಖೆ ನಿರ್ದೇಶಕಿಯಾಗಿದ್ರು. ಈಗ ಚಿಕ್ಕಮಗಳೂರಿನಲ್ಲಿ DC ಆಗಿ 1.5 ವರ್ಷದಿಂದ ಸೇವೆಯನ್ನ ಸಲ್ಲಿಸ್ತಾ ಇರುವಂತ ಧೀಮಂತ ಹೆಣ್ಣು ಮಗಳು ಅಂತಾನೆ ಹೇಳ್ಬೋದು.
ಇನ್ನು ಬಾಗಲಕೋಟೆ ಜಿಲ್ಲಾಧಿಕಾರಿಯಾಗಿ ಕೆಎಂ ಜಾನಕಿಯವರು 2 ವರ್ಷಗಳ ಕಾಲದಿಂದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದಕ್ಕೂ ಮುಂಚೆ 2 ವರ್ಷಕ್ಕೂ ಮೊದಲು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾಗಿ ಜಾನಕಿ ಕರ್ತವ್ಯವನ್ನ ಮಾಡ್ತಾ ಇದ್ರು. ಇನ್ನು ಹಾಸನ ಡಿಸಿಯಾಗಿ 1.5 ವರ್ಷದಿಂದ ಸಿ ಸತ್ಯಭಾಮ ಅವರು ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಈ ಹಿಂದೆ ಕೋಲಾರ ಡಿಸಿಯಾಗಿ ಸತ್ಯಭಾಮ ಅವರು ಕೆಲಸವನ್ನ ಮಾಡಿದ್ರು. ಇದೀಗ 1.5 ವರ್ಷದಿಂದ ಹಾಸನ ಜಿಲ್ಲೆಯ ಜಿಲ್ಲಾಧಿಕಾರಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ ಸತ್ಯಭಾಮ ಅವರು. ಇನ್ನು ಧಾರವಾಡ ಡಿಸಿಯಾಗಿ GR Divyaprabhu ಅವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಹಿಂದೆ ಚಿತ್ರದುರ್ಗ ಡಿಸಿಯಾಗಿ ಇವರು ತಮ್ಮ ಕರ್ತವ್ಯವನ್ನ ಸಲ್ಲಿಸಿದ್ರು. ಇವರ ಪತಿ ರಾಮ್ ಪ್ರಸಾದ್ ಮನೋಹರ್ ಕೂಡ IAS ಅಧಿಕಾರಿಯೇ ಹೌದು. ಇನ್ನು ತುಮಕೂರು ಜಿಲ್ಲೆಯ ಡಿಸಿಯಾಗಿ ಶುಭಾ ಕಲ್ಯಾಣ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ತುಮಕೂರಲ್ಲಿ ಡಿಸಿಯಾಗಿ ಸೇವೆಯನ್ನ ಸಲ್ಲಿಸೋದಕ್ಕಿಂತ ಮುಂಚೆ ಶುಭಾ ಕಲ್ಯಾಣ್ ಇದೇ ಜಿಲ್ಲೆಯಲ್ಲಿ, ಇದೇ ತುಮಕೂರು ಜಿಲ್ಲೆಯಲ್ಲಿ ಜಿಲ್ಲಾ ಪಂಚಾಯಿತಿ CEO ಆಗಿದ್ರು. ಶುಭಾ ಕರ್ನಾಟಕದ ಹಾಸನದವರು. ಕರ್ನಾಟಕದ ಹಾಸನದವರಾದಂಥ ಶುಭಾ ಇದೀಗ ಜಿಲ್ಲಾಧಿಕಾರಿಯಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಜಿಲ್ಲಾಧಿಕಾರಿಯಾಗಿ ಕರ್ತವ್ಯವನ್ನು ನಿರ್ವಹಿಸೋದಕ್ಕಿಂತ ಮುಂಚೆ ಜಿಲ್ಲಾ ಪಂಚಾಯಿತಿಯ CEO ಆಗಿ ತಮ್ಮ ಕರ್ತವ್ಯವನ್ನು ಬಹಳ ನಿಷ್ಠೆಯಿಂದ ನಿರ್ವಹಿಸಿದಂತ ಧೀಮಂತ ಅಧಿಕಾರಿ ಇವರು. ಶಿಲ್ಪನಾಗ್, ಸದ್ಯ ಶಿಲ್ಪನಾಗ್ ಇದೀಗ ಚಾಮರಾಜನಗರ DC ಆಗಿದ್ದಾರೆ. ಖಡಕ್ ಅಧಿಕಾರಿ ಅಂತ ಹೇಳಿ ಹೆಸರನ್ನ ಪಡ್ಕೊಂಡಿದ್ದಾರೆ ಶಿಲ್ಪನಾಗ್. ಈ ಹಿಂದೆ ಮೈಸೂರು ಮಹಾನಗರ ಪಾಲಿಕೆಯ ಆಯುಕ್ತರಾಗಿ ಕೆಲಸವನ್ನ ಮಾಡಿದ್ರು. ಇನ್ನು ಉಡುಪಿ ಜಿಲ್ಲೆಯ DC ಯಾರು ಅಂತ ನೋಡೋದಾದ್ರೆ ವಿದ್ಯಾಕುಮಾರಿ. ಉಡುಪಿ ಜಿಲ್ಲೆಯಲ್ಲಿ DC ಆಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇರುವಂತವರು ವಿದ್ಯಾಕುಮಾರಿಯವರು. ಇವರು ಕೂಡ ಒಳ್ಳೆಯ ಅಧಿಕಾರಿ ಅನ್ನೋ ಹೆಸರನ್ನ ಮಾಡಿದ್ದಾರೆ. ಈ ಹಿಂದೆ ತುಮಕೂರು, ಹುಣಸೂರು, ಕಲಬುರಗಿ ಜಿಲ್ಲಾಧಿಕಾರಿಯಾಗಿ ಫೌಜಿಯಾ ತರುಣ್ ಕೂಡ ಚೆನ್ನಾಗಿ ಕೆಲಸವನ್ನ ಮಾಡ್ತಾ ಇದ್ರು, ಮಾಡ್ತಾ ಇದ್ದಾರೆ ಕೂಡ. ಇನ್ನು ಈ ಹಿಂದೆ ಚಿಕ್ಕಬಳ್ಳಾಪುರ, ಕೊಪ್ಪಳದಲ್ಲಿ ಕಾರ್ಯವನ್ನ ನಿರ್ವಹಿಸಿದ್ರು ಫೌಸಿಯಾ ಅವರು. ಈ ಹಿಂದೆ ಚಿಕ್ಕಬಳ್ಳಾಪುರ, ಕೊಪ್ಪಳ ಎರಡರಲ್ಲೂ ಕೂಡ ತಮ್ಮ ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ. ಇನ್ನು ನೆಕ್ಸ್ಟ್ ಜಿಲ್ಲೆ ನೋಡೋದಾದ್ರೆ ಉತ್ತರ ಕನ್ನಡ. ಉತ್ತರ ಕನ್ನಡ ಜಿಲ್ಲಾಧಿಕಾರಿಯಾಗಿ ಲಕ್ಷ್ಮೀಪ್ರಿಯಾ ಅವರು 1 ವರ್ಷದಿಂದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದಕ್ಕೂ ಮುಂಚೆ ಮೈಸೂರಿನಲ್ಲಿ ತಮ್ಮ ಒಂದು ಕರ್ತವ್ಯವನ್ನ ಮಾಡ್ತಾ ಇದ್ರು.
ಇನ್ನು ಯಾದಗಿರಿ ಜಿಲ್ಲಾಧಿಕಾರಿಯಾಗಿ ಬಿ ಸುಶೀಲ್ ಅವರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಈ ಹಿಂದೆ ಅವರು ಧಾರವಾಡ, ಗದಗದಲ್ಲಿ ಕೆಲಸ ಮಾಡಿದ ಅನುಭವವನ್ನು ಕೂಡ ಹೊಂದಿದ್ದಾರೆ. ಉತ್ತರ ಭಾರತದವರಾದ ಶಿಲ್ಪಾ ಶರ್ಮಾ ಅವರು ಬೀದರ್ ಡಿಸಿ ಆಗಿ 1 ವರ್ಷದಿಂದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಹಿಂದೆ ಯಾದಗಿರಿಯಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ ಆಗಿ ಕೆಲಸವನ್ನ ಮಾಡ್ತಾ ಇದ್ರು ಶಿಲ್ಪಾ ಶರ್ಮಾ. ಹೀಗೆ 10-11 ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಯಾಗಿ ಕೆಲಸವನ್ನ ಮಾಡ್ತಾ ಇರುವಂತ ಧೀಮಂತ ಅಧಿಕಾರಿಗಳು, ಧೀಮಂತ ಹೆಣ್ಣು ಮಕ್ಕಳ ಬಗ್ಗೆ ನಾವು ತಿಳ್ಕೊಳ್ತಾ ಹೋದ್ವಿ. ಅದರಲ್ಲೂ ಮಹಿಳಾ ದಿನಾಚರಣೆ ಏನು, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ನಾವು ಆಚರಣೆ ಮಾಡಿದೀವಿ. ಆ ಒಂದು ಮಹಿಳಾ ದಿನಾಚರಣೆಯನ್ನ ಆಚರಣೆ ಮಾಡಿದ ಅಂಗವಾಗಿ ಸಾಧನೆ ಮಾಡಿರುವಂತಹ ಹೆಣ್ಣು ಮಕ್ಕಳು, ಅದರಲ್ಲೂ IAS ಅನ್ನುವಂಥ ಒಂದು ಹುದ್ದೆ ಏನಿದೆ ಅದು ಎಷ್ಟೋ ಜನರ ಕನಸು, ಎಷ್ಟೋ ಜನರ ಕನಸು ನನಸಾಗಿರುತ್ತೆ. ಇನ್ನು ಎಷ್ಟೋ ಜನ ಆ ಒಂದು ಕನಸನ್ನ ನನಸು ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಹೋರಾಡ್ತಾ ಇರ್ತಾರೆ. ಹಾಗೆ ಈಗಾಗಲೇ IAS ಆಗಿ ಕೆಲವೊಂದಷ್ಟು ಕಡೆ ತಮ್ಮ ಕರ್ತವ್ಯವನ್ನು ನಿರ್ವಹಿಸಿ ಈಗಾಗಲೇ ಕೆಲಸದಲ್ಲಿ ಕಾರ್ಯನಿರ್ವೃತ್ತರಾಗಿರುವಂಥ ತುಂಬ ಚಿಕ್ಕ ವಯಸ್ಸಿನಲ್ಲೇ ತಮ್ಮ ಒಂದು ಕರ್ತವ್ಯ ನಿಷ್ಠೆಯನ್ನ ಮೆರೆತಾ ಇರುವಂಥ ಕೆಲವೊಂದಷ್ಟು ಧೀಮಂತ ಅಧಿಕಾರಿಗಳು, ಧೀಮಂತ ಹೆಣ್ಣು ಮಕ್ಕಳ ಬಗ್ಗೆ ನಾವು ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ತಾ ಹೋದ್ವಿ. ಇವರ ಜೊತೆಗೆ ನಾನು ಆಗ್ಲೇ ಹೇಳ್ದಾಗೆ ಅಕ್ಕ ಮಹಾದೇವಿಯವರಾಗಿರ್ಬೋದು, ಸುಧಾ ಮೂರ್ತಿಯವರಾಗಿರ್ಬೋದು, ಕಲ್ಪನಾ ಚಾವ್ಲಾ ಅವರಾಗಿರ್ಬೋದು, ಸಾವಿತ್ರಿಬಾಯಿ ಫುಲೆ ಅವರಾಗಿರ್ಬೋದು, ಇವರೆಲ್ಲರೂ ಕೂಡ ಒಂದು ರೀತಿ ಪ್ರತಿಯೊಬ್ಬರಿಗೂ ಸ್ಫೂರ್ತಿ ಅಂತಾನೆ ಹೇಳ್ಬೋದು. ಇದ್ರ ಜೊತೆಗೆ ಇನ್ನು ನಮ್ಮ ದೇಶಕ್ಕಾಗಿ ಹೋರಾಡಿದಂಥ ಮಹಿಳೆಯರು ಕೂಡ ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿ. ರಾಣಿ ಅಬ್ಬಕ್ಕ ಆಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಒನಕೆ ಓಬವ್ವ ಆಗಿರ್ಬೋದು. ಇನ್ನು ಕೆಲವೊಂದಷ್ಟು ವಿಚಾರಗಳಲ್ಲಿ ತೆಗೆದುಕೊಂಡ್ರೆ ಅಕ್ಕ ಮಹಾದೇವಿಯವರಾಗಿರ್ಬೋದು. ಹೀಗೆ ಎಷ್ಟೊಂದು ಜನ ಹೆಣ್ಣು ಮಕ್ಕಳು ಎಲ್ಲರಿಗೂ ಕೂಡ ಸ್ಫೂರ್ತಿಯಾಗಿದ್ದಾರೆ. ಕೆಲವರು ದೇಶದ ವಿಚಾರದಲ್ಲಿ ಹೋರಾಡಿ ಒಂದಷ್ಟು ಅವರ ದೇಶ ಅಭಿಮಾನ ಬೇರೆಯವರಲ್ಲೂ ಕೂಡ ಬಿತ್ತುವಾಗೆ ಮಾಡಿದಂಥವ್ರು, ದೇಶ ಅಭಿಮಾನ ಬೆಳೆಯುವ ಹಾಗೆ ಮಾಡಿದಂಥವ್ರು. ಇನ್ನೂ ಕೆಲವರು ತಮ್ಮ ಒಂದು ಕೆಲಸದಿಂದ, ತಾವು ಇರುವಂಥ ಉದ್ಯೋಗದಿಂದ ಹೆಸರನ್ನ ಮಾಡಿ ಆ ಒಂದು ಉದ್ಯೋಗದ ಮೇಲೆ ಬೇರೆಯವ್ರಿಗೂ ಕೂಡ ಒಂದು ರೀತಿಯಾದಂಥ ಆ ಒಂದು ಉದ್ಯೋಗದ ಪ್ರೀತಿ ಬರುವ ಹಾಗೆ ನಡ್ಕೊಂಡಂಥವ್ರು, ತಮ್ಮ ಅಧಿಕಾರವನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡು ನಿಷ್ಠೆಯಿಂದ ಕೆಲಸವನ್ನ ಮಾಡಿದಂಥ ಧೀಮಂತ ಅಧಿಕಾರಿಗಳ ಬಗ್ಗೆ ನಾವು ಒಂದಷ್ಟು ಒಂದು 10ರಿಂದ 11 ಅಧಿಕಾರಿಗಳ ಬಗ್ಗೆ ಮಾತನಾಡ್ತಾ ಹೋದ್ವಿ. ಹಿಂದೆ ಅವಾಗೆಲ್ಲ ಹೇಳ್ತಾ ಇದ್ರು, ಹೆಣ್ಣು ಸಂಸಾರದ ಕಣ್ಣು ಅಂತ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಹೀಗೆ ಒಂದಷ್ಟು, ಯಾಕಂದ್ರೆ ಅವಾಗೆಲ್ಲ ತುಂಬಾ ಹೆಣ್ಣು ಮಕ್ಕಳನ್ನ ಶಾಲೆಗೆ ಕಳಿಸ್ಬೇಕು ಅಂದ್ರೆ ತುಂಬಾ ಕಷ್ಟ ಇತ್ತು. ಯಾರು ಕೂಡ ಹೆಣ್ಣು ಮಕ್ಕಳನ್ನ ಶಾಲೆಗೆ ಕಳಿಸಿ ಓದಿಸ್ಬೇಕು ಅನ್ನೋ ಮನೋಭಾವ ತುಂಬಾ ಅಂದ್ರೆ ತುಂಬಾ ಕಡಿಮೆ ಜನರಲ್ಲಿ ಇದ್ದಿದ್ದಂಥದ್ದೆಲ್ಲ. ಹಾಗಾಗಿ ಅವಾಗೆಲ್ಲ ಹೆಣ್ಮಕ್ಳು ಶಾಲೆಗೆ ಹೋಗ್ಬೇಕು, ಓದ್ಬೇಕು, ಸಾಧನೆ ಮಾಡ್ಬೇಕು ಅಂದ್ರೆ ತುಂಬಾ ಕಷ್ಟದ ವಿಚಾರ ಆಗಿತ್ತು. ಒಂದ್ 10-11 ವರ್ಷ ಆಯ್ತು ಅಂತ ಹೇಳಿದ್ರೆ ಅವಾಗೆಲ್ಲ ಬಾಲ್ಯ ವಿವಾಹ ಪದ್ಧತಿ ಇತ್ತು. ಬೇಗ ಮದ್ವೆ ಮಾಡಿ ಕಳಿಸ್ಬಿಡೋರು. ಹೆಣ್ಮಕ್ಳು ಏನು ಓದಿ ಸಾಧನೆ ಮಾಡಬೇಕು ಅದು ಯಾವುದೇ ಮನಸ್ಥಿತಿ ಇರಲಿಲ್ಲ. ಮದ್ವೆ ಆಗಿ ಗಂಡನ ಮನೆಗೆ ಹೋದ್ರೆ ಸಾಕು ಅನ್ನೋ ಮನಸ್ಥಿತಿ ಇತ್ತು. ಆದ್ರೆ ಇವಾಗೆಲ್ಲ ಅದೆಲ್ಲವೂ ಕೂಡ ಕಂಪ್ಲೀಟ್ ಆಗಿ ಚೇಂಜ್ ಆಗ್ತಾ ಹೋಗ್ತಾ ಇದೆ. ಇನ್ನೂ ಕೆಲವೊಂದ್ ಕಡೆ ಅದೆಲ್ಲವೂ ಇರ್ಬೋದು, ಆದ್ರೆ ಮೊದಲು ಇದ್ದಷ್ಟು ಈಗ ಆ ರೀತಿಯಾದಂಥ ತೊಂದರೆಗಳಿಲ್ಲ, ಕಡಿಮೆ ಆಗ್ತಾ ಹೋಗ್ತಾ ಇದೆ. ಹೆಣ್ಣು ಮಕ್ಕಳ ಓದಿನ ವಿಚಾರದಲ್ಲಿ ಆಗಿರ್ಬೋದು, ಹೆಣ್ಮಕ್ಳು ಹೊರ್ಗಡೆ ಹೋಗಿ ಕೆಲಸ ಮಾಡಬಾರ್ದು ಅಂತ ಇದ್ದಂತ ಆ ಒಂದು ಹಿಂದೆ ಏನ್ ಹೇಳ್ತಾ ಇದ್ರು ಅದೆಲ್ಲವೂ ಕೂಡ ಇವಾಗ ಬದಲಾಗ್ತಾ ಹೋಗ್ತಾ ಇದೆ. ಹೆಣ್ಮಕ್ಳು ಓದ್ತಾ ಇದ್ದಾರೆ, ಅವರು ಒಂದು ಉನ್ನತವಾದಂತಹ ಹುದ್ದೆಗಳನ್ನ ಅಲಂಕರಿಸ್ತಾ ಇದ್ದಾರೆ, ಹೊರ್ಗಡೆ ಹೋಗಿ ದುಡಿತಾ ಇದ್ದಾರೆ. ಇವೆಲ್ಲವೂ ಕೂಡ ಸಾಧ್ಯ ಆಗಿದೆ. ಆ ಥರ ಸಾಧನೆ ಮಾಡಿ ಎಷ್ಟೋ ಜನ ಹೆಣ್ಣು ಮಕ್ಕಳಿಗೆ, ಇಡೀ ನಮ್ಮ ಸಮಾಜಕ್ಕೆ ಮಾದರಿಯಾಗಿರುವಂತ ನೂರಾರು ಹೆಣ್ಣು ಮಕ್ಕಳಿದ್ದಾರೆ. ಹಿಂದೆ ಹೆಣ್ಣು ಸಂಸಾರದ ಕಣ್ಣು ಅಂತ ಹೇಳ್ತಾ ಇದ್ರು, ಆದ್ರೆ ಈಗ ಹೆಣ್ಣು ಸಂಸಾರ ಹಾಗೆ ಸಮಾಜದ ಕಣ್ಣು ಅಂತ ಹೇಳಿ ಹೇಳ್ತಾರೆ. ಸರ್ವ ಕ್ಷೇತ್ರಗಳಲ್ಲೂ ಕೂಡ ಮಹಾನ್ ಸಾಧನೆಯನ್ನ ಮಾಡಿದ್ದಾರೆ ಮಹಾನ್ ಸಾಧಕಿಯರು ನಮ್ಮ ಹೆಣ್ಮಕ್ಳು. ಹೆಣ್ಣು ಹಬಲೆ ಅಲ್ಲ, ಸರ್ವ ಕ್ಷೇತ್ರದಲ್ಲೂ ಕೂಡ ಅವಳು ಸಬಲೆ ಎನ್ನುವಂತ ಕಾಲ ಇದು. ದೇಶದಲ್ಲಿ ಸಾಧಕಿ ವೃಕ್ಷ ಮಾತೆ ನಮ್ಮ ಸಾಲುಮರದ ತಿಮ್ಮಕ್ಕ ಅವರಿದ್ದಾರೆ. ಅಕ್ಷರ ಕ್ರಾಂತಿಯನ್ನ ಮಾಡಿದಂತ ಅಕ್ಷರ ಜ್ಯೋತಿ ಸಾವಿತ್ರಿಬಾಯಿ ಫುಲೆ ಅವರಿದ್ದಾರೆ. ರಾಜ್ಯದ 11 ಮಂದಿ ಜಿಲ್ಲಾಧಿಕಾರಿಗಳು ನಮ್ಮ ಹೆಂಗಳೆಯರೇ ಆಗಿದ್ದಾರೆ. ಸರ್ವ ಕ್ಷೇತ್ರಗಳಲ್ಲೂ ಕೂಡ ಸಾಧಕಿಯರು ನಮ್ಮ ತಾಯಂದಿರಾಗಿದ್ದಾರೆ. ಆಕಾಶದಲ್ಲಿ ಹಾರಬಲ್ಲರು, ಮೀನ್ನಂತೆ ಈಜಕ್ಕೂ ಸೈ, ಓದಿನಲ್ಲೂ ಕೂಡ ತಾಮುಂದು ಅಂತ ತೋರ್ಸ್ಕೊಟ್ಟಂತ ದಿಟ್ಟ ಹೆಣ್ಣು ಮಕ್ಕಳಿದ್ದಾರೆ. ಇಡೀ ಜಗತ್ತು ಹೆಣ್ಣಿನ ತ್ಯಾಗವನ್ನ ನೆನೀತಾ ಇದೆ. ಪುರುಷರಿಗೆ ಒಂದು ರೀತಿ ಸರಿ ಸಮಾನವಾಗಿದ್ದಾರೆ ನಮ್ಮ ಮಹಿಳೆಯರು. ಸಮಾಜದ, ಸಂಸಾರದ ಸ್ವಾಭಿಮಾನದ ಕಣ್ಣು ನಮ್ಮ ಹೆಣ್ಣು ಅಂತಾನೆ ಹೇಳ್ಬೋದು. ಇವರ ಒಂದು ಸಾಧನೆ ಏನಿದೆ, ಆ ಒಂದು ಸಾಧನೆ ದೇಶ ವಿದೇಶಕ್ಕೆ ಮಾದರಿಯಾಗಿದೆ. ಅವರ ಒಂದು ತ್ಯಾಗ ಏನಿದೆ, ಅವರ ಒಂದು ಸೇವೆ ಏನಿದೆ, ಅದೆಲ್ಲವನ್ನ ಕೂಡ ನಾವು ಗೌರವಿಸ್ಬೇಕಾಗತ್ತೆ, ನೆನ್ಸ್ಕೋಬೇಕಾಗತ್ತೆ. ಅವೆಲ್ಲವನ್ನು ಕೂಡ ನಾವು ಯಾವಾಗ ಗೌರವಿಸ್ತೀವಿ ಅವಾಗ ಅಟ್ಲೀಸ್ಟ್ ಕೆಲವೊಂದು ತ್ಯಾಗಗಳನ್ನಂತೂ ಯಾರೂ ಮಾಡೋದಕ್ಕಾಗಲ್ಲ, ಅವ್ರು ಮಾಡಿರ್ತಾರೆ ಅಂತ ಹೇಳಿದ್ರೆ ಅವ್ರು ಮಾಡಿರುವಂಥ ತ್ಯಾಗವನ್ನ ನಾವು ಗೌರವಿಸ್ಬೇಕಾಗತ್ತೆ, ನೆನ್ಸ್ಕೋಬೇಕಾಗತ್ತೆ. ಯಾಕಂದ್ರೆ ಎಷ್ಟೊಂದ್ ಕಡೆ ಈಗ್ಲೂ ಕೂಡ ಹೆಣ್ಣು ಮಕ್ಕಳನ್ನ ಹೊರ್ಗಡೆ ಕಳ್ಸೋದಕ್ಕೆ ಭಯ ಪಡ್ತಾರೆ. ಅದಕ್ಕೆ ಕಾರಣ ಎಷ್ಟೊಂದು ಉದಾಹರಣೆಗಳಿದೆ. ಹೆಣ್ಣು ಮಕ್ಕಳಿಗೆ ಇನ್ನೂ ಕೂಡ ಸುರಕ್ಷತೆಯ ವಿಚಾರದಲ್ಲಿ ಸುರಕ್ಷತೆ ಸಿಗದೇ ಇರುವಂಥದ್ದು, ಇವೆಲ್ಲವೂ ಕೂಡ ಕಾರಣ. ಅದ್ರ ಜೊತೆಗೆ ಕೆಲವೊಂದಷ್ಟು ಅಡೆತಡೆಗಳಿದ್ರೂ ಕೂಡ ಅವೆಲ್ಲವನ್ನ ಮೀರಿ ಹೆಣ್ಣು ಮಕ್ಕಳು ಶಾಲೆಗೆ ಹೋಗಿ ಕಲಿಬೇಕು, ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೋಬೇಕು, ಅವರ ಒಂದು ಜೀವನ ಏನಿದೆ ಅವರ ಒಂದು ಜೀವನವನ್ನ ಅವ್ರು ಕಟ್ಕೋಬೇಕು. ಯಾವಾಗ್ಲೂ ಕೂಡ ಎಲ್ಲರ ಜೀವನ ಒಂದೇ ತರ ಇರುತ್ತೆ, ಒಂದೇ ರೀತಿ ಸಾಕ್ತಾ ಇರುತ್ತೆ ಅಂತ ಊಹೆ ಮಾಡೋದಕ್ಕಾಗಲ್ಲ, ಸಾಧ್ಯನೇ ಇಲ್ಲ ಅದು. ತಾನೊಂದು ಬಗೆದರೆ ದೈವ ಒಂದು ಬಗೆಯುವುದು ಅಂತ ಹೇಳ್ತಾರೆ. ಹಾಗೆ ನಾವೇನೇನೋ ಕನ್ಸ್ ಕಾಣ್ತಾ ಇದ್ರೆ ಅದು ದೇವರ ಇಚ್ಛೆಯೇ ಇನ್ನೊಂದಾಗಿರುತ್ತೆ. ಹಾಗಾಗಿ ಅವರ ಒಂದು ಕೆಲಸ ಏನಿದೆ, ಸಾಧನೆ ಏನಿದೆ, ಅವರ ಗುರಿ ಏನಿದೆ, ಅದರ ಕಡೆ ಅವರ ಗಮನ ಇರಬೇಕು. ಆಮೇಲೆ ಏನಾಗುತ್ತೋ ಏನಾಗಬೇಕು ಅಂತ ಇರುತ್ತೋ ಅದು ಹಾಗೆ ಆಗುತ್ತೆ. ಆದ್ರೆ ಅದಕ್ಕೆ ಪ್ರಯತ್ನ ನಮ್ಮದಿರ್ಬೇಕು, ಪ್ರತಿಫಲ ಆ ಒಂದು ಪ್ರಯತ್ನಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಸಿಗುವಂತ ಸಮಯ ಸ್ವಲ್ಪ ಕಠಿಣ ಇರ್ಬೋದು, ಆದಷ್ಟು ಬೇಗ ಆ ಒಂದು ಪ್ರತಿಫಲ ಸಿಗದೆ ಇರ್ಬೋದು, ಆದ್ರೆ ಒಂದಲ್ಲ ಒಂದು ದಿನ ಪ್ರತಿಫಲ ಅಂತ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಅವರ ಒಂದು ಸಾಧನೆ ಮಾಡೋದಕ್ಕೆ ಏನು ಹೊರಟಿರ್ತಾರೆ ಹೆಣ್ಣು ಮಕ್ಕಳು, ಹೆಣ್ಣು ಮಕ್ಕಳಾಗ್ಲಿ ಗಂಡು ಮಕ್ಕಳಾಗ್ಲಿ ಸಾಧನೆ ಯಾರೇ ಮಾಡಿದ್ರು ಸಾಧನೆ ಸಾಧನೆನೇ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ಹೆಣ್ಮಕ್ಳಿಗೆ ರಕ್ಷಣೆ ಭಯ ಕಾಡ್ತಾ ಇದೆ. ಅವಾಗಿಂದಲೂ ಕೂಡ ಹೆಣ್ಣು ಅಂದ್ರೆ ಒಂದು ರೀತಿ ತಾತ್ಸಾರವೇ ಇತ್ತು. ಈಗಲೂ ಕೂಡ ಎಷ್ಟೊಂದು ಕಡೆ ಇದೆ. ಹೆಣ್ಣು ಮಗು ಹುಟ್ಟು ಅಂತ ಹೇಳಿದ್ರೆ ಬೀದಿಲಿ ಬಿಟ್ಬಿಡುವಂಥದ್ದು, ಎಲ್ಲೋ ಕಸದ ತೊಟ್ಟಿಗೆ ಹಾಕುವಂಥದ್ದು, ಮೋರಿಲಿ ಎಸೆಯುವಂಥದ್ದು, ಟ್ರೈನಲ್ಲೇ ಬಿಟ್ಬಿಡುವಂಥದ್ದು, ಆಸ್ಪತ್ರೆಗಳಲ್ಲೇ ಬಿಟ್ಟು ಹೋಗುವಂಥದ್ದು, ಹೀಗೆ ಎಷ್ಟೊಂದು ಕಡೆ ನಡೀತಾ ಇದೆ. ಹೆಣ್ಣು ಭ್ರೂಣ ಹತ್ಯೆಯನ್ನ ಮಾಡಬಾರ್ದು, ಅದು ಮಹಾ ಅಪರಾಧ ಅಂತ ಹೇಳಿ ಕರಿತೀವಿ ನಾವು. ಆದ್ರೂ ಕೂಡ ಎಷ್ಟೊಂದು ಪರೋಕ್ಷವಾಗಿನೋ ಅಥವಾ ಪ್ರತ್ಯಕ್ಷವಾಗಿ ಈ ರೀತಿ ಹೆಣ್ಣು ಮಕ್ಕಳು ಹುಟ್ಟಿದ ತಕ್ಷಣ ಬಿಟ್ಬಿಡೋದು, ಎಲ್ಲಂದ್ರಲ್ಲಿ ಅವರ ಒಂದು ಪಾಲನೆ ಪೋಷಣೆ ಮಾಡದೇ ಇರುವಂಥದ್ದು, ಈ ರೀತಿ ಎಲ್ಲ ಘಟನೆಗಳು ಇತ್ತೀಚೆಗೆ ನಡೀತಲೇ ಇವೆ. ಈ ಎಲ್ಲ ಒಂದಷ್ಟು ಏನೋ ಹೆಣ್ಣಿನ ಮೇಲೆ ಶೋಷಣೆ ಆಗ್ತಾ ಇದೆ, ಹೆಣ್ಣಿನ ಮೇಲೆ ಅತ್ಯಾಚಾರಗಳಾಗ್ತಾ ಇದೆ, ಇವೆಲ್ಲ ನಿಲ್ಬೇಕು ಅಂತ ಹೇಳಿದ್ರೆ ಇದಕ್ಕೆ ಇವೆಲ್ಲ ಆಗ್ತಾ ಇರೋದಕ್ಕೆ ಕಾರಣ ಕೆಲವೊಂದಷ್ಟು ವಿಚಾರಗಳಿರ್ಬೋದು, ಕೆಲವು ಪರ ಮನಸ್ಥಿತಿಗಳಿರ್ಬೋದು. ಆ ಒಂದು ಮನಸ್ಥಿತಿಗಳೇನಿದೆ, ವಿಚಾರಗಳೇನಿದೆ, ಅದನ್ನ ಬದಲಾಯಿಸ್ಕೊಂಡ್ರೆ ಇಡೀ ಸಮಾಜ ಬದಲಾಗ್ತಾ ಹೋಗುತ್ತೆ.
ಅವರು ನಮ್ಮನೆ ಹೆಣ್ಣು ಮಕ್ಕಳೇ, ನಮ್ಮ ಅಕ್ಕ ತಂಗಿನೇ ಅನ್ನೋ ಒಂದು ದೃಷ್ಟಿ ಬಂದ್ರೆ ಆಗ ಯಾರ ಮನಸ್ಸಿನಲ್ಲೂ ಕೂಡ ಕೆಟ್ಟ ಆಲೋಚನೆಗಳು, ಕೆಟ್ಟ ಉದ್ದೇಶಗಳು ಬರೋದಕ್ಕೆ ಸಾಧ್ಯನೇ ಇಲ್ಲ. ಒಂದು ಕ್ಷಣ ಆ ರೀತಿ ಯೋಚನೆ ಬಂದಾಗ ಅವರು ಕೂಡ ನಮ್ಮ ಅಕ್ಕ ತಂಗಿ, ನಮ್ಮ ಅಕ್ಕ ತಂಗಿಗೆ ಬೇರೆಯವರು ಯಾರಾದ್ರೂ ಈ ರೀತಿ ಮಾಡಿದಾಗ ನಮ್ಮ ಮನೆಯ ಪರಿಸ್ಥಿತಿ ಹೇಗಿರುತ್ತೆ, ನಮ್ಮ ಅಕ್ಕ ತಂಗಿಯರ ಸ್ಥಿತಿ ಹೇಗಿರುತ್ತೆ, ಈ ರೀತಿ ಅಪರಾಧಗಳನ್ನ ಮಾಡುವಾಗ ಇವೆಲ್ಲವನ್ನ ಕೂಡ ನೆನ್ಸ್ಕೊಬಿಟ್ರೆ ಸಾಕು, ಯಾವುದೇ ರೀತಿಯಾದಂಥ ಅಸಹ್ಯಕರವಾದಂಥ ಕೆಲಸಗಳನ್ನ ಮಾಡೋದಕ್ಕೆ ಯಾರಿಗೂ ಕೂಡ ಮನ್ಸು ಬರೋದಿಲ್ಲ. ಆಗ ಆ ಒಂದು ಹೆಣ್ಣು ಮಗಳಿಗೆ ರಕ್ಷಣೆ ಸಿಗುತ್ತೆ. ಈ ರೀತಿ ಒಂದಷ್ಟು ಕ್ಷೇತ್ರಗಳಲ್ಲಿ ಸಾಧನೆಯನ್ನ ಮಾಡಿ ತನ್ನನ್ನ ತಾನು ನಿರೂಪಿಸ್ಕೊಳ್ಳೋದಕ್ಕೆ, ತನ್ನ ಒಂದು ಜೀವನವನ್ನ ಈ ಒಂದು ಸಮಾಜದಲ್ಲಿ ಕಟ್ಕೊಳ್ಳೋದಕ್ಕೆ, ಸಾಗಿಸೋದಕ್ಕೆ ಆ ಹೆಣ್ಣು ಮಕ್ಕಳಿಗೂ ಕೂಡ ಸಹಾಯ ಆಗ್ತಾ ಹೋಗುತ್ತೆ. ಹೀಗೆ ಹೆಣ್ಣು ಏನು ಇವಾಗ ಹೆಣ್ಣು ಮಕ್ಕಳು ಕಲಿತಾ ಇದ್ದಾರೆ, ಸಾಧನೆ ಮಾಡ್ತಾ ಇದ್ದಾರೆ, ಎಲ್ಲ ಕ್ಷೇತ್ರದಲ್ಲೂ ಮುನ್ನುಗ್ತಾ ಇದ್ದಾರೆ, ಮತ್ತಷ್ಟು ಇನ್ನು ಹೆಚ್ಚಿನ ರೀತಿಯನ್ನ ಸಾಧನೆ ಮಾಡಿ ಒಂದಷ್ಟು ನಾವೇನು ಮಹಿಳಾ ಅಂತಾರಾಷ್ಟ್ರೀಯ ದಿನಾಚರಣೆ ಅಂತ ಹೇಳಿ ಏನು ಆಚರಣೆಯನ್ನ ಮಾಡ್ತಾರೆ, ಆ ಒಂದು ಆಚರಣೆಗೆ ಅರ್ಥ ಸಿಕ್ಬೇಕು ಅಂತ ಹೇಳಿದ್ರೆ ಆ ಒಂದು ಆಚರಣೆ ಅರ್ಥಪೂರ್ಣವಾಗಿರ್ಬೇಕು, ಹೆಣ್ಣು ಮಕ್ಕಳಿಗೆ ರಕ್ಷಣೆ ಸಿಕ್ಕಬೇಕು, ಇವೆಲ್ಲವೂ ಆಗ್ಬೇಕು ಅಂತ ಹೇಳಿದ್ರೆ ಕೆಲವೊಂದು ವಿಷಯಗಳು, ವಿಚಾರಗಳು, ದೃಷ್ಟಿಕೋನಗಳು ಎಲ್ಲವೂ ಕೂಡ ಬದಲಾಗ್ತಾ ಹೋಗ್ಬೇಕಾಗತ್ತೆ. ಆದಷ್ಟು ಹೆಣ್ಣು ಮಕ್ಕಳನ್ನ ಬೆಳೆಯೋದಕ್ಕೆ, ಅವರು ಸಾಧನೆ ಮಾಡೋದಕ್ಕೆ ಎಲ್ಲರೂ ಕೂಡ ಅವಕಾಶವನ್ನ ಮಾಡ್ಕೊಡ್ಬೇಕಾಗತ್ತೆ. ಎಷ್ಟೊಂದ್ ಕಡೆ ಏನು ಅವಕಾಶ ವಂಚಿತರಾಗ್ತಾ ಇರ್ತಾರೆ, ಆ ಒಂದು ಅವಕಾಶ ವಂಚಿತರನ್ನಾಗಿ ಏನು ಮಾಡ್ತಾ ಇರ್ತಾರೆ ಅದೆಲ್ಲವನ್ನ ಬಿಟ್ಟು ಅವ್ರಿಗೆ ಆದಷ್ಟು ಅವಕಾಶಗಳನ್ನ ಕೊಡ್ಬೇಕಾಗತ್ತೆ. ಆಗ ಏನು ನಾವು ಮಹಿಳಾ ಅಂತಾರಾಷ್ಟ್ರೀಯ ದಿನಾಚರಣೆ ಅಂತ ಹೇಳಿ ಆಚರಣೆ ಮಾಡ್ತೀವಿ, ಅದಕ್ಕೊಂದು ಅರ್ಥ ಬರುತ್ತೆ. ಈಗ ನಾವು 11 ಹೆಣ್ಣು ಮಕ್ಕಳ ಸಾಧನೆ ಏನಿದೆ, ಯಾವ್ಯಾವ ಜಿಲ್ಲೆಗಳಲ್ಲಿ ಅವರು ಜಿಲ್ಲಾಧಿಕಾರಿಯಾಗಿ ತಮ್ಮ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಾರೆ, ಇದಕ್ಕೂ ಮುಂಚೆ ಎಲ್ಲಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ರು, ಎಷ್ಟು ವರ್ಷದಿಂದ ನಿರ್ವಹಿಸ್ತಾ ಇದ್ದಾರೆ, ಇವೆಲ್ಲವನ್ನ ಕೂಡ 11 ಜಿಲ್ಲಾ ಅಧಿಕಾರಿಯ ಹೆಣ್ಣು ಮಕ್ಕಳ ಸಾಧನೆಯ ಬಗ್ಗೆ ನಾವು ಈ ದಿನದ ನಮ್ಮ suddi vishesha ಕಾರ್ಯಕ್ರಮದಲ್ಲಿ ತಿಳ್ಕೊಳ್ತಾ ಹೋದ್ವಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ. ಹಾಗೆ ಮತ್ತೆ ಇನ್ನೊಂದು ಹೊಸದಾದಂತಹ ಸುದ್ದಿ ವಿಶೇಷದೊಂದಿಗೆ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ mayura tv, ನಿಖರ ಸುದ್ದಿ ಪ್ರಖರ ವರದಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.